ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತೊಂದು ಪ್ರಮುಖ ಬೆಳವಣಿಗೆ ಆಗಿದೆ. ಆ ಬೆಳವಣಿಗೆಯ ವಿವರವನ್ನು ಗಮನಿಸೋಣ. ಈ ಹಿಂದಿನಿಂದಲೂ ಕೂಡ ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಕೇಳಿ ಬರ್ತಿದ್ದ ಪ್ರಮುಖ ಎರಡು ಆರೋಪಗಳು ಅಂದ್ರೆ, ಒಂದು, ಈ ತನಿಖಾ ಸಂಸ್ಥೆಗಳೇನಿದ್ದಾವೆ IT, ED ಹಾಗೆ CBI, ಇಂತಹ ಸಂಸ್ಥೆಗಳನ್ನ ಬಿಜೆಪಿ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾ ಇದೆ. ಅದರಲ್ಲೂ ಕೂಡ ವಿಪಕ್ಷವನ್ನ ಹಣಿಯುವಂತ ಉದ್ದೇಶದಿಂದ ಬಳಸ್ಕೊಳ್ತಿದೆ ಎನ್ನುವಂತ ಆರೋಪ. ಈ ಆರೋಪ ಹೊಸತಂತೂ ಅಲ್ವೇ ಅಲ್ಲ. ಅಂದ್ರೆ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ಕೇಳಿ ಬರ್ತಿರುವ ಆರೋಪ ಅಲ್ಲ. UPA ಇದ್ದಂತ ಸಂದರ್ಭದಲ್ಲೂ ಕೂಡ ಅಂಥದ್ದೇ ಆರೋಪ ಇತ್ತು. ಬಿಜೆಪಿ ನಾಯಕರು ಆರೋಪವನ್ನು ಮಾಡ್ತಾ ಇದ್ರು, CBI ಅವರ ಪಂಜರದ ಗಿಣಿಯಾಗಿದೆ ಎನ್ನುವ ರೀತಿಯಲ್ಲೂ ಕೂಡ ಇವರು ಆರೋಪವನ್ನು ಹೊರಿಸ್ತಾ ಇದ್ರು. ಈಗ NDA ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಸೇರಿದಂತೆ ಬೇರೆ ಬೇರೆ ಪಕ್ಷದವರು ಅಥವಾ ಸಾರ್ವಜನಿಕ ವಲಯದಲ್ಲೂ ಕೂಡ ಅಂಥದ್ದೊಂದು ಆರೋಪ ಕೇಳಿ ಬರುತ್ತೆ. ಆ ಆರೋಪಕ್ಕೆ ಅವರು ಪೂರಕವಾಗಿ ಕೊಡುವಂತಹ ದಾಖಲೆ ಏನಪ್ಪಾ ಅಂದ್ರೆ, ಈ ಬಿಜೆಪಿ ನಾಯಕರ ಮೇಲೆ ಅಥವಾ ಎಷ್ಟು ಬಿಜೆಪಿ ನಾಯಕರ ಮೇಲೆ CBI, ED, IT ದಾಳಿ ಆಗಿದೆ ಅನ್ನೋದಕ್ಕೆ ಉತ್ತರ ಕೊಡಿ. ಬಹುತೇಕ ದಾಳಿ ಆಗಿದ್ದೆಲ್ಲವೂ ಕೂಡ ವಿಪಕ್ಷದವರ ಮೇಲೆ ಎನ್ನುವಂತ ಆರೋಪ ಅದು. ಅದರ ಜೊತೆಗೆ ಇನ್ನೊಂದು ಆರೋಪ ಏನಪ್ಪಾ ಅಂದ್ರೆ, ಈ ರೀತಿಯಾಗಿ ಯಾವ್ದಾದ್ರು ನಾಯಕರು ವಿಪಕ್ಷದಲ್ಲಿ IT, ED, CBI ತನಿಖೆಯನ್ನ ಎದುರಿಸ್ತಾ ಇದ್ರು ಅಂತ ಇಟ್ಕೊಳ್ಳಿ, ಅವರೇನಾದ್ರೂ ಬಿಜೆಪಿಗೆ ಸೇರ್ತಾ ಇದ್ದ ಹಾಗೆ ಅಥವಾ ಬಿಜೆಪಿ ಸೇರಿದ್ರು ಅಂತ ಅಂದ್ರೆ ಅವರು ಆ ಆರೋಪದಿಂದ ಮುಕ್ತರಾಗಿ ಬಿಡ್ತಾರೆ ಅಥವಾ ಅವರು ಶುದ್ಧರಾಗಿ ಬಿಡ್ತಾರೆ ಎನ್ನುವ ರೀತಿಯಲ್ಲಿ, ಅದಕ್ಕೆ ವಾಷಿಂಗ್ ಮಷಿನ್ ಎನ್ನುವ ರೀತಿಯಲ್ಲೂ ಕೂಡ ವ್ಯಂಗ್ಯವನ್ನ ಮಾಡಲಾಗ್ತಾ ಇತ್ತು. ಅದಕ್ಕೆ ಪೂರಕವಾಗಿ ಈ ರೀತಿಯಾಗಿ ಆರೋಪವನ್ನು ಎದುರಿಸ್ತಾ ಇದ್ದಂಥವರು ಬಿಜೆಪಿಗೆ ಹೋಗ್ತಾ ಇದ್ದ ಹಾಗೆ ತನಿಖೆಯಿಂದ ಮುಕ್ತರಾಗಿದ್ದು ಅಥವಾ ತನಿಖೆಯಿಂದ ತಪ್ಪಿಸಿಕೊಂಡಂತ ಉದಾಹರಣೆಗಳು ನಾವು ಬೇಕಾದಷ್ಟು ಸಿಗ್ತಾ ಹೋಗುತ್ತೆ. ಸಾರ್ವಜನಿಕ ವಲಯದಲ್ಲಿ ಹಿಂದಿನಿಂದಲೂ ಕೂಡ ಇದ್ದಂತ ಚರ್ಚೆ. ಎಲ್ಲ ವಿಚಾರವನ್ನ ಯಾಕೆ ಪ್ರಸ್ತಾಪ ಮಾಡಿದೆ ಅಂದ್ರೆ, ಇವತ್ತು supreme court ಕೇಂದ್ರ ಸರ್ಕಾರವನ್ನ ಅದೇ ರೀತಿಯಾಗಿ ಇಡಿಯನ್ನ, ಜಾರಿ ನಿರ್ದೇಶನಾಲಯವನ್ನ ತರಾಟೆಗೆ ತೆಗೆದುಕೊಂಡಿದೆ. ಅದು ಕೂಡ Siddaramaiah muda ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಏನಾಯ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಮೂಡಾ ಹಗರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಮತ್ತೊಮ್ಮೆ ನಾನು ಅದನ್ನ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ ಏನು ಎತ್ತ ಅಂತ ಹೇಳಿ. ಆ ಹಗರಣ ಎಷ್ಟರ ಮಟ್ಟಿಗೆ ಸದ್ದು ಮಾಡಿತ್ತು ಅಂದ್ರೆ ದೇಶಾದ್ಯಂತ ಸಂಚಲನ ಮೂಡಿಸ್ಬಿಟ್ಟಿತ್ತು. Siddaramaiah ರಾಜಕೀಯ ಅಂತ್ಯ ಎನ್ನುವ ರೀತಿಯ ಒಂದಷ್ಟು ಚರ್ಚೆ ಆಗಿತ್ತು, ಅಥವಾ Siddaramaiah ರಾಜಕೀಯ ಬದುಕಿನಲ್ಲಿ ಅದೊಂದು ಕಪ್ಪು ಚುಕ್ಕೆ ಎನ್ನುವ ರೀತಿಯಲ್ಲಿ ಸಾಕಷ್ಟು ಚರ್ಚೆ ಆಗ್ತಿತ್ತು. ಆದ್ರೆ ನಮ್ಮ ಜನರದ್ದು ತುಂಬಾ ಶಾರ್ಟ್ ಮೆಮೊರಿ, ಈಗಾಗಲೇ ಬಹುತೇಕರು ಅದನ್ನ ಮರ್ತು ಬಿಟ್ಟಿದ್ದಾರೆ. ಎಷ್ಟೋ ಜನರಿಗೆ ಮೂಡಾ ಹಗರಣ ಅಂದ್ರೆ ಏನು ಅನ್ನೋದು ಕೂಡ ಮರ್ತು ಹೋಗಿರಬಹುದು. ನಮ್ಮ ರಾಜಕೀಯ ನಾಯಕರಿಗೆ ಅದೇ ಒಂದು ರೀತಿಯಲ್ಲಿ ದೊಡ್ಡದಾಗಿರುವಂತಹ ಭರವಸೆ ಅಥವಾ ನಂಬಿಕೆ. ಅಂದ್ರೆ ಅದು ಎಂಥದ್ದೇ ಹಗರಣದಲ್ಲಿ ಸಿಕ್ಕಾಕೊಂಡಿರ್ಲಿ, ಎಂಥದ್ದೇ ಭ್ರಷ್ಟಾಚಾರವನ್ನ ಫೇಸ್ ಮಾಡಿರ್ಲಿ ಅಥವಾ ಭ್ರಷ್ಟಾಚಾರದಲ್ಲಿ ಅವರು ಇರ್ಲಿ, ಸ್ವಲ್ಪ ದಿನಗಳಾಗ್ತಾ ಇದ್ದ ಹಾಗೆ ಜನ ಅದನ್ನ ಮರ್ತು ಬಿಡ್ತಾರೆ, ಮತ್ತವರಿಗೆ ಓಟ್ ಹಾಕ್ತಾರೆ, ಮತ್ತೊಮ್ಮೆ ಅವರು ಅಧಿಕಾರಕ್ಕೆ ಬರ್ತಾರೆ. ಇವೆಲ್ಲವೂ ಕೂಡ ಸರ್ವೇ ಸಾಮಾನ್ಯ. ಈಗಾಗಲೇ ಆ ಮೂಡಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮಲ್ಲಿ ಬಹುತೇಕರು ಮರ್ತಿರಬಹುದು. ಆ ಮೂಡ ಹಗರಣಕ್ಕೆ ಸಂಬಂಧಪಟ್ಟಾಗ ಏನಾಗಿತ್ತು ಅಂದ್ರೆ, ಒಂದು ಲೋಕಾಯುಕ್ತ ತನಿಖೆ, ಅದರಲ್ಲಿ ಕ್ಲೀನ್ ಚಿಟ್ ಸಿಕ್ಕಿತ್ತು Siddaramaiah. ಅದಾದ ಬಳಿಕ CBIಗೆ ಕೊಡಬೇಕು ಅಂತ ಹೇಳಿ ದೂರುದಾರರು ಒತ್ತಾಯವನ್ನ ಮಾಡಿದ್ರು, ಕೋರ್ಟ್ ಮೊರೆ ಹೋಗಿದ್ರು. ಆ ಸಂದರ್ಭದಲ್ಲೂ ಕೂಡ ನಾಗಪ್ರಸನ್ನ ಅವರ ಪೀಠ CBIಗೆ ಅವಶ್ಯಕತೆ ಇಲ್ಲ ಎನ್ನುವಂತ ಮಾತನ್ನು ಹೇಳಿದ್ರು. ಅಲ್ಲೂ ಕೂಡ Siddaramaiah ಬಿಗ್ ರಿಲೀಫ್ ಸಿಕ್ಕಂತಾಗಿತ್ತು. ಆದ್ರೆ ಅದರ ನಡುವೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ED entry ಕೊಟ್ಟಿತ್ತು.
ED ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಸಹಜವಾಗಿ Siddaramaiah ಆತಂಕ ಶುರುವಾಗಿತ್ತು. ಆಗ್ಲೂ ಕೂಡ Siddaramaiah ಬಂಧನ, Siddaramaiah ರಾಜೀನಾಮೆ ಇಂತಹ ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಪ್ರಮುಖವಾಗಿ ED ಅಧಿಕಾರಿಗಳು ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಆಗಾಗ ಒಂದಷ್ಟು ಪತ್ರಿಕಾ ಪ್ರಕಟಣೆಯನ್ನು ಕೂಡ ಹೊರಡಿಸ್ತಾ ಇದ್ರು. ಒಂದಷ್ಟು ಸೈಟ್ಗಳನ್ನ ಅವರು ಜಪ್ತಿ ಕೂಡ ಮಾಡಿದ್ರು. ಅದರ ನಡುವೆ Siddaramaiah ಕೂಡ 14 ಸೈಟ್ ಅನ್ನ ವಾಪಸ್ ಕೂಡ ಕೊಟ್ಟಿದ್ರು. ಅಂತಹ ಬೆಳವಣಿಗೆ ಆಗಿತ್ತು. ಇದರ ನಡುವೆ ED ಅಧಿಕಾರಿಗಳು ಏನ್ ಮಾಡಿದ್ರು ಅಂದ್ರೆ, Siddaramaiah ಪತ್ನಿಯಾಗಿರುವಂತಹ ಪಾರ್ವತಿ, ಅದೇ ರೀತಿಯಾಗಿ ಭೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವರು, ಅವರಿಬ್ಬರಿಗೂ ಕೂಡ ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತ ಸಮನ್ಸ್ ಅನ್ನ ನೀಡಲಾಗಿತ್ತು. ಅದು ಸಹಜವಾಗಿ Siddaramaiah ಆತಂಕವನ್ನ ತಂದೊಡ್ಡಿತ್ತು. ಯಾಕಂದ್ರೆ ED ಅಧಿಕಾರಿಗಳು ಅವರ ವಿಚಾರಣೆ ನಡೆಸಿದ್ರೆ ಒಂದ್ ರೀತಿಯಲ್ಲಿ ಮುಖಭಂಗ ಎನ್ನುವ ರೀತಿಯಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಕಾನೂನು ಸಂಕಷ್ಟಕ್ಕೆ ಸಿಕ್ಕಾಕೊಳ್ಬಹುದು, ಈ ರೀತಿಯಾದಂತಹ ಆತಂಕ ಇತ್ತು. ಆ ಕಾರಣಕ್ಕಾಗಿ ಅವ್ರು ಏನ್ ಮಾಡ್ತಾರೆ, ಹೈಕೋರ್ಟ್ ಮೊರೆ ಹೋಗ್ತಾರೆ. ಹೈಕೋರ್ಟ್ ಏನ್ ಮಾಡುತ್ತೆ ಅಂದ್ರೆ ಆ ಸಮನ್ಸ್ಗೆ ಅಥವಾ ನೋಟಿಸ್ಗೆ ತಾತ್ಕಾಲಿಕವಾದಂತಹ ತಡೆಯನ್ನ ಕೊಡುತ್ತೆ. ಅದಾದ ಬಳಿಕ ಸ್ವಲ್ಪ ದಿನಗಳು ಆಗ್ತಾ ಇದ್ದ ಹಾಗೆ ಆ ನೋಟಿಸ್ ಅಥವಾ ಸಮನ್ಸ್ ಅನ್ನೇ ರದ್ದುಗೊಳಿಸುವಂತ ಕೆಲಸವನ್ನ ಮಾಡಲಾಗಿತ್ತು. ಆ ಕಾರಣಕ್ಕಾಗಿ ED ಅಧಿಕಾರಿಗಳು ಏನ್ ಮಾಡಿದ್ರು, ಹೈಕೋರ್ಟ್ನ ಆದೇಶದ ವಿರುದ್ಧವಾಗಿ ಅಥವಾ ಹೈಕೋರ್ಟ್ನ ಆದೇಶಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿಯನ್ನ ಸಲ್ಲಿಸಿದ್ರು ಅಥವಾ ಹೈಕೋರ್ಟ್ನ ಆದೇಶವನ್ನ ಚಾಲೆಂಜ್ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಒಂದಷ್ಟು ಬೆಳವಣಿಗೆ ಆಗ್ತಾ ಇತ್ತು. ಇವತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ತನ್ನ ಸ್ಪಷ್ಟ ನಿರ್ಧಾರವನ್ನ ತಿಳಿಸಿದೆ. ಚೀಫ್ ಜಸ್ಟಿಸ್ ಆಗಿರುವಂತಹ ಗವಾಯಿ ಅವರು ಇದ್ರು. ಅವರು ಆಗ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋದ್ರು. ಮೊದಲಾದಂತ ಬೆಳವಣಿಗೆ ಏನಪ್ಪಾ ಅಂದ್ರೆ, ಈ ಹೈಕೋರ್ಟ್ ಆದೇಶವನ್ನ ಎತ್ತಿ ಹಿಡಿಯಲಾಗಿದೆ. ಈ ಮೂಲಕ Siddaramaiah ಈ ವಿಚಾರದಲ್ಲಿ ಬಿಗ್ ರಿಲೀಫ್ ಸಿಕ್ಕಿದೆ. Siddaramaiah ಬಿಗ್ ರಿಲೀಫ್ ಮತ್ತೊಂದು ಮಗದೊಂದು ಅದನ್ನ ಸ್ವಲ್ಪ ಪಕ್ಕಕ್ಕಿಡೋಣ. ಈಗ ಪರ್ಟಿಕ್ಯುಲರ್ ಆಗಿ ED ವಿಚಾರಕ್ಕೆ ಸಂಬಂಧಪಟ್ಟ ಮಾತಾಡೋಣ. ಆಗ ಗವಾಯಿ ಅವರು ಸ್ವಲ್ಪ ಕಟುವಾಗಿಯೇ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕೇಂದ್ರ ಸರ್ಕಾರವನ್ನ ಜೊತೆಗೆ ED ಸಂಸ್ಥೆಯನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಅವ್ರು ಪ್ರಮುಖವಾಗಿ ಹೇಳಿದ್ದೇನಪ್ಪಾ ಅಂದ್ರೆ, ನಿಮ್ಮ ರಾಜಕೀಯ ಯುದ್ಧ ಏನೇ ಇದ್ರೂ ಕೂಡ ಅದು ಚುನಾವಣೆಯಲ್ಲಿ ಇರ್ಲಿ ಅಥವಾ ಮತದಾರರ ಮುಂದೆ ಇರ್ಲಿ, ಅದರ ಬದಲಾಗಿ ಇಂತಹ ತನಿಖಾ ಸಂಸ್ಥೆಗಳನ್ನ ತಮಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳಬೇಡಿ. ಅದೇ ರೀತಿಯಾಗಿ ED ಅಧಿಕಾರಿಗಳಿಗೆ ಅಥವಾ ED ಸಂಸ್ಥೆಗೆ supreme court ಹೇಳುತ್ತೆ, ನೀವು ಅವರ ರಾಜಕೀಯ ದಾಳವಾಗಿ ಬಳಕೆ ಆಗಬೇಡಿ. ಇದು ಹೀಗೆ ಮುಂದುವರೆದ್ರೆ ನಾವು ಕೂಡ ಬಾಯಿ ತೆರಿಬೇಕಾಗತ್ತೆ. ಅಥವಾ ಇಡಿಗೆ ಸಂಬಂಧಪಟ್ಟಾಗ ಅಥವಾ ಒಟ್ಟಾರೆಯಾಗಿ ತನಿಖಾ ಸಂಸ್ಥೆಗಳಿಗೆ ಸಂಬಂಧಪಟ್ಟ ಹಾಗೆ ಅಥವಾ ತನಿಖಾ ಸಂಸ್ಥೆಗಳನ್ನ ಕೇಂದ್ರ ಸರ್ಕಾರ ಬಳಸಿಕೊಳ್ತಿದೆ ಎನ್ನುವಂತ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಅತ್ಯಂತ ಕಠಿಣವಾಗಿ ಟೀಕೆ ಟಿಪ್ಪಣಿಯನ್ನ ಮಾಡಬೇಕಾಗತ್ತೆ ಅಥವಾ ವ್ಯಾಖ್ಯಾನವನ್ನ ಮಾಡಬೇಕಾಗತ್ತೆ ಎನ್ನುವ ರೀತಿಯಲ್ಲಿ ಗವಾಯಿ ಅವರು ಹೇಳಿದ್ರು. ಅದೇ ರೀತಿಯಾಗಿ ಮುಂದುವರೆದು ಅವರು ಸಾಕಷ್ಟು ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ಇಡಿಯನ್ನ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಳ್ಳಬೇಡಿ, ವಿರೋಧಿಗಳನ್ನ ಹಣಿಯೋದಿಕ್ಕೆ ಬಳಸ್ಕೊಳ್ಬೇಡಿ ಎನ್ನುವ ರೀತಿಯಲ್ಲಿ ಪರೋಕ್ಷವಾಗಿ ಹೇಳಿದ್ರು. ಹಾಗೆ ED ಅಧಿಕಾರಿಗಳಿಗೂ ಕೂಡ ಎಚ್ಚರಿಕೆಯನ್ನ ಕೊಡುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಮಹಾರಾಷ್ಟ್ರದಲ್ಲೂ ಕೂಡ ಇಂಥದ್ದೇ ಅನುಭವ ಆಗಿದೆ ಎನ್ನುವ ರೀತಿಯಲ್ಲಿ ಅವರು ಪ್ರಸ್ತಾಪ ಮಾಡ್ತಾರೆ. ಎಷ್ಟು ದಿನಗಳ ಕಾಲ ಬರೀ ಇಂಥದ್ದನ್ನು ನೋಡೋಣ ಅಂತ ಹೇಳಿ. ಮಹಾರಾಷ್ಟ್ರದಲ್ಲಿ ಅಂದ್ರೆ ಅಲ್ಲಿ ವಿಪಕ್ಷದವರನ್ನ ಹಣಿಯೋದಿಕ್ಕೆ ಇಡಿಯನ್ನ ಬಳಸಿಕೊಳ್ಳಲಾಗ್ತಿದೆ ಎನ್ನುವಂತ ಆರೋಪ ಇತ್ತು. ಅದು ಸುಪ್ರೀಂ ಕೋರ್ಟ್ ವರೆಗೂ ಕೂಡ ಬಂದಿತ್ತು. ಅಲ್ಲೂ ಕೂಡ ಒಂದು ಜಟಾಪಟಿ ಅಂತದೆಲ್ಲವೂ ಕೂಡ ಆಗಿತ್ತು. ಹೀಗಾಗಿ ಅಲ್ಲೂ ಕೂಡ ಅಂಥದ್ದೇ ಅನುಭವ ಆಗಿದೆ. ಇನ್ನು ಎಷ್ಟು ದಿನಗಳ ಕಾಲ ಬರೀ ಇಂಥದ್ದನ್ನೇ ನೋಡ್ತಾ ಹೋಗೋಣ ಎನ್ನುವ ರೀತಿಯಲ್ಲಿ ಗವಾಯಿ ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಕಠಿಣವಾದಂತ ಎಚ್ಚರಿಕೆಯನ್ನ ಕೂಡ ಕೊಟ್ಟರು. ರಾಜಕೀಯ ಏನೇ ಇದ್ರೂ ಕೂಡ ಅದನ್ನು ಚುನಾವಣೆಯಲ್ಲಿ ನೀವು ಫೇಸ್ ಮಾಡಿ ಅಥವಾ ಮತದಾರರ ಮುಂದೆ ಫೇಸ್ ಮಾಡಿ. ಆ ರಾಜಕೀಯವನ್ನ ಅಥವಾ ರಾಜಕೀಯ ಮಾಡುವಂತ ಉದ್ದೇಶದಿಂದ ಇಂಥ ತನಿಖಾ ಸಂಸ್ಥೆಗಳನ್ನ ಬಳಸ್ಕೊಳ್ಳೋದಕ್ಕೆ ಹೋಗಬೇಡಿ, ಜನರ ವಿಶ್ವಾಸ ಕಡಿಮೆ ಆಗೋದಕ್ಕೆ ಶುರುವಾಗುತ್ತೆ ಎನ್ನುವ ರೀತಿಯಲ್ಲಿ ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಸಹಜವಾಗಿ ಈ ವಿಚಾರ ಇದೀಗ ದೇಶಾದ್ಯಂತ ಚರ್ಚೆಯಲ್ಲಿದೆ. ತಮ್ಮದೇ ಆದಂತ ರೀತಿಯಲ್ಲಿ ಒಂದಷ್ಟು ವ್ಯಾಖ್ಯಾನ ವಿಶ್ಲೇಷಣೆ ಎಲ್ಲವನ್ನೂ ಕೂಡ ಮಾಡಲಾಗ್ತಾ ಇದೆ. ಯಾರ್ಯಾರು ಕೇಂದ್ರ ಸರ್ಕಾರದ ವಿರುದ್ಧ ಇಂಥದ್ದೊಂದು ಆರೋಪವನ್ನ ಮಾಡ್ತಾ ಇದ್ರು, ಅವರ ಆರೋಪಕ್ಕೆ ಇದೀಗ ಪುಷ್ಟಿ ಸಿಕ್ಕಂತಾಗಿದೆ ಅಥವಾ ಅವರ ಆರೋಪಕ್ಕೆ ಇದೀಗ ಬಲ ಬಂದಂತಾಗಿದೆ. ಯಾಕಂದ್ರೆ ಸುಪ್ರೀಂ ಕೋರ್ಟೇ ಈ ರೀತಿಯಾಗಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದಂತ ಸಂದರ್ಭದಲ್ಲಿ ಸುದ್ದಿಯನ್ನ ಸುದ್ದಿ ರೂಪದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಾಗ ನಿಮಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.